ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತು ಫೆಬ್ರವರಿ 14. ಒಬ್ಬೊಬ್ಬರು ಒಂದೊಂಥರ ಇದನ್ನು ಆಚರಿಸ್ತಾರೆ. ಒಬ್ಬೊಬ್ಬರು ಭಾರತದ ಮೇಲೆ ನಡೆದಂತಹ ಒಂದು ದಾಳಿಯ ಪ್ರತೀಕವಾಗಿ ಈ ದಿನವನ್ನು ಡಾರ್ಕ್ ಡೇ ಅಥವಾ ಬ್ಲ್ಯಾಕ್ ಡೇ ಅಂತ ಆಚರಿಸಿದ್ರೆ, ಇನ್ನು ಕೆಲವೊಬ್ಬರು ಪ್ರೇಮಿಗಳ ದಿನ ಅಂತ ಆಚರಿಸ್ತಾರೆ. ಸೊ ಹೀಗೆ ಪ್ರೇಮಿಗಳ ದಿನ ಅಂದರೆ ಒಂದು ವ್ಯಾಲೆಂಟೈನ್ ಡೇ ಅಥವಾ ಒಂದು hug day, parents day, mother day, father day, ಈ ಥರ ಸುಮಾರು ದಿನಗಳು ನಾವು ನಡೆಸ್ಕೊಂಡು ಬರ್ತಾನೆ ಇರ್ತೀವಿ. ಅವಾಗವಾಗ ಸ್ಮೈಲ್ ಡೇ ಅಂತ ಇನ್ನೊಂದು ಈ ಥರದ್ದು ಸುಮಾರು ಇದಾವೆ. ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಬಟ್ ಅವರು ಇವರು ಆಚರಿಸೋದನ್ನ ನೋಡಿರ್ತೀನಿ. ಪರ್ಸ್ನಲಿ ನಾನಂತೂ ಯಾವ ದಿನಗಳನ್ನು ಸ್ಪೆಷಲ್ ಅಂತ ಆಚರಿಸೋದಕ್ಕೆ ಹೋಗಲ್ಲ, because every day is special for me and ದಿನ ಹಾಗೆ ಇರಬೇಕು ಅಂತ ಅನ್ಕೋತೀನಿ ನಾನು. ಮೊದಲನೇದಾಗಿ ಏನನ್ನಾದರೂ ಒಂದು ಆಚರಿಸೋದಕ್ಕಿಂತ ಮುಂಚೆ, ಏನನ್ನಾದರೂ ತಿನ್ನೋದಕ್ಕಿಂತ ಮುಂಚೆ, ಎಲ್ಲಿಗಾದರೂ ಹೋಗೋದಕ್ಕಿಂತ ಮುಂಚೆ ಅದು ಯಾಕೆ, ಏನು, ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ತುಂಬಾ ಅವಶ್ಯಕ ಮತ್ತು ಅನಿವಾರ್ಯತೆ ಕೂಡ. Because ಪರಿಪೂರ್ಣವಾಗಿ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇದ್ದಾಗ ಅದನ್ನ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಅನುಕೂಲ ಹೆಚ್ಚಾಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಈ ದಿನಗಳು ಯಾಕೆ ಬಂತು, ಯಾಕೆ ಇದನ್ನ ಆಚರಣೆ ಮಾಡ್ತಾ ಇದೀವಿ? ಸುಮ್ಮನೆ ಆಚರಣೆ ಅಂತೂ ಮಾಡ್ತಾ ಇರ್ತೀವಿ ಭಾರತೀಯರು ನಾವು ತುಂಬಾ. ಅದ್ರಲ್ಲಿ ಮಾತ್ರ ಯಾವುದೋ ಒಂದು ಆಚರಣೆಗೋಸ್ಕರ ನಾವು ದಿನನಿತ್ಯ ಕಾಯ್ತಾ ಇರ್ತೀವಿ. ಯಾವ್ದಾದ್ರು ಬಂದ ತಕ್ಷಣ ಇಮಿಡಿಯೇಟ್ ಎಫೆಕ್ಟಿಗೆ ತರೋದು ನಾವೇನೆ. ಅದನ್ನ ಯಾಕೆ ಬಂತು, ಹೇಗೆ ಬಂತು ಅನ್ನೋದ್ರ ಬಗ್ಗೆ ನಾವ್ ಯಾರು ತಿಳ್ಕೊಳ್ಳೋದಿಕ್ಕೆ ಹೋಗಲ್ಲ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವ್ಯಾಲೆಂಟೈನ್ ಡೇ ಇಂದಾನೆ ನಾವು ಆರಂಭಿಸೋದಾದ್ರೆ, ಪ್ರೀತಿಯ ದಿನ ಅಥವಾ ಪ್ರೇಮಿಗಳ ದಿನ ಇದನ್ನ ಅಂತ ನಾವು ಇದನ್ನ ಆಚರಿಸ್ತೀವಿ. ಅಂದ್ರೆ ಯಾರ್ಯಾರೆಲ್ಲ ಪ್ರೀತಿಪೂರ್ವಕವಾಗಿ ಪ್ರೀತಿ ಪಾತ್ರರಾಗಿರ್ತಾರೋ ನಮ್ಮ ಜೀವನದಲ್ಲಿ, ಅವರಿಗೆ ಒಂದು ವಿಶ್ ಮಾಡುವಂತಹ ಒಂದು ಸಂಪ್ರದಾಯ. ಇದನ್ನ ಕೆಟ್ಟದ ಒಳ್ಳೇದ ಅಂತ ಕೇಳಿದ್ರೆ ತಪ್ಪೇನಿಲ್ಲ, because ಇದರಿಂದ ಕಳ್ಕೊಳ್ಳೋದಂತೂ ಏನೂ ಇಲ್ಲ. ಇನ್ನೊಂದು ಮದರ್ಸ್ ಡೇ ಅಂತ ಬರುತ್ತೆ, ಫಾದರ್ಸ್ ಡೇ ಅಂತ ಬರುತ್ತೆ. ಅಂದ್ರೆ ಅವ್ರಿಗೆ ಅವತ್ತಿನ ದಿನ thanks ಹೇಳುವಂಥದ್ದು. ಫ್ರೆಂಡ್ಶಿಪ್ ಡೇ ಅಂತ ಬರುತ್ತೆ, ಸ್ನೇಹಿತರ ಜೊತೆಗೆ ನಾವು ಅವತ್ತು ಸ್ನೇಹಿತರ ಜೊತೆ ನಮ್ಮ ಒಂದು ಕಷ್ಟ ಸುಖಗಳನ್ನು ಹಂಚ್ಕೊಳ್ಳುವಂಥದ್ದು, ವಿಶ್ ಮಾಡುವಂಥದ್ದು. ಸೊ ಈ ಥರದ್ದು ಹಲವಾರು ದಿನಗಳಿದೆ. ಇದು ಯಾಕಪ್ಪ ಬಂತು, ಎಲ್ಲಿಂದ ಬಂತು ಅಂತ ನೋಡೋದಾದ್ರೆ, ಇದು ಮೊದಲನೇದಾಗಿ ಭಾರತೀಯ ಸಂಸ್ಕೃತಿನೇ ಅಲ್ಲ. ಸಂಸ್ಕೃತಿ ಅಂದ್ರೆ ಒಂದು ಜೀವನ ಶೈಲಿ. ಆ ಜೀವನ ಶೈಲಿಯಲ್ಲಿ ಈ ಒಂದು ದಿನಗಳ ಒಂದು ಕಲ್ಪನೆ ಇರಲಿಲ್ಲ ನಮ್ಮಲ್ಲಿ. ಇದು ಬಂದಿದ್ದು ಪಾಶ್ಚಿಮಾತ್ಯರಿಂದ. ಅಂದ್ರೆ ಭಾರತವನ್ನ ಆಳಲಿಕ್ಕೆ ಬಂದಂತಹ ಬ್ರಿಟಿಷರು ಅಥವಾ ಬೇರೆ ಬೇರೆ ರಾಷ್ಟ್ರದವರು ಅಂತ ನಾವೇನು ಹೇಳ್ತೀವೋ ಅವರೆಲ್ಲ ಬಂದಾಗ ಅವ್ರವ್ರದೇ ಒಂದೊಂದು ಕಾನ್ಸೆಪ್ಟ್ಗಳನ್ನ ಅವ್ರು ಬಂದು ಇಂಪ್ಲಿಮೆಂಟ್ ಮಾಡ್ತಾ ಹೋದ್ರು. ಅಂದ್ರೆ ಅವ್ರು ಬಂದು ಇಲ್ಲಿ ಜೀವನ ಮಾಡುವಾಗ ಅವರು ಏನು ಒಂದು ಸಂಪ್ರದಾಯಗಳನ್ನ ಆಚರಿಸ್ತಾ ಇದ್ರು ಅದನ್ನ ಇಲ್ಲೂ ಬಂದು ಆಚರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅದ್ರ ಜೊತೆ ಜೊತೆಗೆ ಅವ್ರ ಜೊತೆ ಇರುವಂತಹ ಅಥವಾ ಅವರ ಒಂದು ಲೊಕ್ಯಾಲಿಟಿಲಿ ಇರುವಂತಹ ಎಲ್ಲ ಜನರು ಆಚರಿಸಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಪ್ರಭಾವವನ್ನ ಬೀರ್ತಾ ಹೋದ್ರು. ಅದು ಅಲ್ಲಿಂದನೇ ನಡ್ಕೊಂಡು ಬಂತು. ಇನ್ನು ಈ ದಿನಗಳ ಕಾನ್ಸೆಪ್ಟ್ಗೆ ಬರೋದಾದ್ರೆ, ಇದು ಪಾಶ್ಚಿಮಾತ್ಯರಿಂದ ನಮಗೆ ಬಂದಂಥದ್ದು, ಬ್ರಿಟಿಷರಿಂದ, ಅಮೇರಿಕನ್ಸಿಂದ, ಸೊ ಈ ಥರದ ಆ ಕಡೆಯ ರಾಷ್ಟ್ರಗಳಿಂದ ನಮಗೆ ಬಂದಂಥದ್ದು. ಯಾಕೆ ಅಂದ್ರೆ ಇವತ್ತಿಗೂ ಕೂಡ ನಾವು ನೋಡೋದಾದ್ರೆ ಅಮೇರಿಕಾ ಅಂತ ರಾಷ್ಟ್ರಗಳು ಅಥವಾ ಬ್ರಿಟನ್ ಅಂತ ರಾಷ್ಟ್ರಗಳಲ್ಲಿ ನಾವು ನೋಡೋದಾದ್ರೆ ವಿಭಕ್ತ ಕುಟುಂಬಗಳು ಜಾಸ್ತಿ, ಅಂದ್ರೆ ಡಿವೈಡೆಡ್ ಫ್ಯಾಮಿಲಿಗಳು ಜಾಸ್ತಿ ಇದೆ. ಆಮೇಲೆ ಅವರು ದಿನನಿತ್ಯ ಏನಾದ್ರು ಒಂದು ದುಡಿಮೆ ಅಂತ ಮಾಡ್ತಿರ್ತಾರೆ, ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ತಂದೆ ತಾಯಿಗಳನ್ನ, ಫ್ರೆಂಡ್ಸ್ಗಳನ್ನ, ಹೆಂಡತಿಯನ್ನ, ಲವರ್ಸ್ ಅನ್ನ ಮಾತಾಡ್ಸೋದಕ್ಕೂ ಕೂಡ ಅವರಿಗೆ ಸಮಯ ಇರೋದಿಲ್ಲ. ಸೊ ಹೀಗಾಗಿ ಗೆಟ್ ಟುಗೆದರ್ ಆಗಬೇಕು ಯಾವತ್ತೋ ಒಂದು ದಿನ ಅನ್ನೋ ರೀತಿಯಲ್ಲಿ ಅವರು ಕೆಲವೊಂದು ದಿನಗಳನ್ನ ಆಚರಿಸ್ತಾ ಬಂದ್ರು.
ಭಾರತದ ಒಂದು ಲೆಕ್ಕಾಚಾರಕ್ಕೆ ನಾವು ಬರೋದಾದ್ರೆ ನಮ್ಮಲ್ಲಿ ಈ ತರದ ಸ್ಪೆಷಲ್ ದಿನಗಳು ಅಂತ ನಾವೇನು ಆಚರಣೆ ಮಾಡುವಂತಹ ಅವಶ್ಯಕತೆನೇ ಇಲ್ಲ. Because ನಮ್ಮಲ್ಲಿ ಒಂದ್ ತಿಂಗಳಿಗೆ ಒಂದ್ಸಾರಿ, 2 ತಿಂಗಳಿಗೆ ಒಂದ್ಸಾರಿ ದೊಡ್ಡ ದೊಡ್ಡ ಹಬ್ಬಗಳು ಬರ್ತಾ ಇದೆ. ಈಗ ನಾವು ಜನವರಿಯಿಂದನೇ ತಗೊಳ್ಳೋದಾದ್ರೆ ಸಂಕ್ರಾಂತಿ ಬರುತ್ತೆ, ಅದಾದ್ಮೇಲೆ ಯುಗಾದಿ, ಪಂಚಮಿ, ದೀಪಾವಳಿ, ದಸರಾ, ಇದಲ್ದೇನೆ ಮಧ್ಯ ಮಧ್ಯದಲ್ಲಿ ಹುಣ್ಣಿಮೆಗಳು, ಜಾತ್ರೆಗಳು, ಹರಿದಿನಗಳು. ಸೊ ಈ ಥರ ಹಲವಾರು ರೀತಿಯ ಸಂಪ್ರದಾಯಗಳಿಂದ ನಾವು ಬಾಂಡ್ ಆಗಿದ್ದೀವಿ. ಈ ಸಂಪ್ರದಾಯಗಳ ಉದ್ದೇಶನೂ ಕೂಡ ಎಲ್ಲೆಲ್ಲೋ ಇರೋ ದೂರದಲ್ಲಿರೋ ನಾವುಗಳು, ದೂರದಲ್ಲಿರೋ ನಮ್ಮ ಮನಸ್ಸುಗಳು ಕೂಡ್ಕೊಳ್ಳಿ, ಒಂದು ಕಡೆ ಬಂದು ಗ್ಯಾದರ್ ಆಗಲಿ, ಅದರಿಂದ ಅವರ ಕಷ್ಟ ಸುಖಗಳನ್ನ ಹಂಚ್ಕೊಂಡು ಎಂಜಾಯ್ ಮಾಡಲಿ ಅನ್ನೋದ್ರ ಉದ್ದೇಶನೇ ಈ ಒಂದು ದಿನಗಳ ಉದ್ದೇಶ, ಈ ಒಂದು ಹಬ್ಬಗಳ ಉದ್ದೇಶ ನಮ್ಮಲ್ಲೂ ಕೂಡ ಇದ್ದಿದ್ದು. ಸೊ ನಮ್ಮಲ್ಲಿ ದಿನಗಳ ಕಲ್ಪನೆ ಇಲ್ಲ, ನಮ್ಮಲ್ಲಿ ಹಬ್ಬಗಳ ಕಲ್ಪನೆ ಇದೆ. ಪ್ರತಿಯೊಂದು ಹಬ್ಬವನ್ನು ಕೂಡ ನಾವು ಆಚರಿಸೋದೇನೆ ಈ ಕಾರಣಕ್ಕೋಸ್ಕರ. ಎಲ್ಲರೂ ಗೆಟ್ ಟುಗೆದರ್ ಆಗಬೇಕು, ಅವತ್ತಿನ ದಿನ ಎಂಜಾಯ್ ಮಾಡಬೇಕು, ಅವತ್ತಿನ ದಿನ ಎಲ್ಲರೂ ಸೇರ್ಕೊಂಡು ಊಟ ಮಾಡಬೇಕು, ಮಾತುಕತೆ ಮಾಡಬೇಕು. ಸೊ ಈ ಥರದ ಆಚರಣೆಗಳೇ ಹಬ್ಬಗಳು. ಸೊ ಹಾಗಾಗಿ ಈ ದಿನಗಳ ಕಲ್ಪನೆಗಳು ಪಾಶ್ಚಿಮಾತ್ಯರಲ್ಲಿತ್ತು. ಯಾಕೆ ಅಂದ್ರೆ ಅವರಿಗೆ ಹಬ್ಬಗಳ ಕಲ್ಪನೆ ಅಲ್ಲಿಲ್ಲ. ಹಾಗಾಗಿ ಹಬ್ಬಗಳ ಕಲ್ಪನೆ ಇಲ್ಲದೆ ಇರೋ ಕಾರಣದಿಂದ ಅವರು ದಿನಗಳ ಕಲ್ಪನೆಯನ್ನ ಮಾಡ್ಕೊಂಡ್ರು, ಸ್ಪೆಷಲ್ ಡೇ ಅಂತ ಅದಕ್ಕೆ ಅಂತ ಪ್ರಾಮುಖ್ಯತೆ ಕೊಡ್ತಾ ಹೋದ್ರು. ಬಟ್ ಭಾರತದಂತಹ ರಾಷ್ಟ್ರದಲ್ಲಿ ನಾವು ಯಾವಾಗ್ಲೂ ಕೂಡ ಗೆಟ್ ಟುಗೆದರ್ ಆಗ್ತಾನೆ ಇರ್ತೀವಿ. ಫ್ರೆಂಡ್ಶಿಪ್ ಡೇ, ನಾವು ದಿನನಿತ್ಯ ಫ್ರೆಂಡ್ಸ್ ಜೊತೆ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಾವೆಲ್ಲ ಸೇರ್ಕೊಂಡೆ ಕೆಲಸ ಮಾಡ್ತಾ ಇರ್ತೀವಿ, ಸೇರ್ಕೊಂಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಊಟ ಮಾಡ್ತಿರ್ತೀವಿ, ದಿನನಿತ್ಯ ನಾವು ಸಂಜೆ ಸಿಗ್ತಾನೆ ಇರ್ತೀವಿ. ಹೀಗಿದ್ದಾಗ ಫ್ರೆಂಡ್ಶಿಪ್ ಡೇ ಅನ್ನೋ ಒಂದು ದಿನ ಸ್ಪೆಸಿಫಿಕ್ ಆಗಿ ನಮಗೇನು ಬೇಕಾಗಿಲ್ಲ, ಅದ್ರ ಅವಶ್ಯಕತೆನೂ ನಮಗಿಲ್ಲ. ಇನ್ನು valantines day ಅಂತ ಬಂದ್ರೆ ದಿನ ನಮ್ಮ ಪ್ರೀತಿ ಪಾತ್ರರ ಜೊತೆ ನಾವು ಫೋನ್ ಮಾಡಿ ಮಾತಾಡ್ತಿರ್ತೀವಿ, ರೆಗ್ಯುಲರ್ ಟಚ್ ಅಲ್ಲಿ ಇರ್ತೀವಿ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾ ಇರ್ತೀವಿ. ಇದ್ಯಾವುದು ಕೂಡ ಪಾಶ್ಚಿಮಾತ್ಯರು ಮಾಡೋದಿಲ್ಲ. Because ಅವ್ರಿಗೆ ಮನಿ ಮೈಂಡೆಡ್ ಪೀಪಲ್ ಅವರು. ಜೊತೆಗೆ ಅವರು ದಿನನಿತ್ಯ ಏನೋ ಒಂದು ಸಂಶೋಧನೆ ಮಾಡ್ತಾ ಇರ್ತಾರೆ, ಇನ್ನೂ ಏನೋ ಬ್ಯುಸಿ ಆಗ್ಬೇಕು ಅನ್ಕೋತಿರ್ತಾರೆ. ಅವ್ರಿಗೆ ಫ್ಯಾಮಿಲಿ ಟಚ್ ಆಗ್ಲಿ ಅಥವಾ ಒಂದು ರಿಲೇಶನ್ಶಿಪ್ನ ಟಚ್ ಆಗ್ಲಿ ಬೇಕು ಅಂತ ಅವ್ರಿಗೆ ಅನ್ಸೋದಿಲ್ಲ. ಸೊ ಹಾಗಾಗಿ ಆ ಒಂದು ಫೀಲಿಂಗ್ ಅನ್ನ ಯಾವುದೋ ಒಂದು ದಿನಕ್ಕೆ ಅವ್ರು ಪೋಸ್ಟ್ಪೋನ್ ಮಾಡ್ತಾರೆ. ನಮ್ಮಲ್ಲಿ ದಿನನಿತ್ಯ ಅದೇ ನಡೀತಾ ಇರುತ್ತೆ. ದಿನ ನಾವು ಅಪ್ಪ ಅಮ್ಮನ ಜೊತೆನೇ ಇರ್ತೀವಿ, ಅಪ್ಪ ಅಮ್ಮನ ಜೊತೆನೇ ಕೆಲಸ ಮಾಡ್ತಿರ್ತೀವಿ, ಅಪ್ಪ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇರ್ತೀವಿ. ಸೊ ಈ ತರ ಹಲವಾರು ರೀತಿಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡಿದೀವಿ. ಎರಡನೇದಾಗಿ ನಾವು ಎಲ್ಲ ಅನ್ಡಿವೈಡೆಡ್ ಆಗಿ ಬದುಕ್ತಾ ಇದೀವಿ, ಅಂದ್ರೆ ಯಾವುದಕ್ಕೂ ಕೂಡ ನಾವು ಬೇರ್ಪಟ್ಟಿಲ್ಲ. ಭಾರತೀಯರಿಗೆ ಸ್ಪೆಷಲ್ ಆಗಿ ಹೇಳೋದಾದ್ರೆ ಯಾವುದೇ ಸ್ಪೆಷಲ್ ಡೇಗಳ ಅವಶ್ಯಕತೆ ಇಲ್ಲ. Because ನಾವು ಆಗಿಂದಾಗ್ಲೇ ಈ ಸ್ಪೆಷಲ್ ಡೇಗಳನ್ನ ಹಬ್ಬಗಳ ರೂಪದಲ್ಲಿ ಆಚರಿಸ್ತೀವಿ. ನಾವು ಒಂದು ದಿನ ಹಬ್ಬ ಅಂದ್ರೆ ನಮ್ಮಲ್ಲಿ ಬಂದ್ರೆ ಒಂದ್ ದಿನ, 2 ದಿನ, 3 ದಿನ, ಒಂದು ವಾರಗಟ್ಲೆ ಹಬ್ಬಗಳಿರ್ತವೆ. ಜಾತ್ರೆಗಳು ಬಂದ್ರೂ ಒಂದು ವಾರಗಟ್ಲೆ ನಾವು ಜಾತ್ರೆಗಳನ್ನ ಮಾಡ್ತೀವಿ. ಹುಣ್ಣಿಮೆ ಅಮಾವಾಸ್ಯೆಗಳು ಬಂದ್ರೂ ಕೂಡ ನಾವು ಬೇರೆ ಬೇರೆ ರೀತಿಯಲ್ಲಿ ಅದರ ಆಚರಣೆಗಳನ್ನ ಮಾಡ್ತಾ ಎಲ್ಲರೂ ಕೂಡ್ಕೋತೀವಿ. ಸೊ ಹೀಗಾಗಿ ಈ ತರದ ಹಬ್ಬಗಳನ್ನೇ ನಾವು ಆಚರಿಸ್ತಾ ಇರೋದ್ರಿಂದ ಡೇಗಳ ಅವಶ್ಯಕತೆ ನಮಗಿಲ್ಲ. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ತುಂಬಾ ದೊಡ್ಡದಾಗಿದೆ, ತುಂಬಾ ಅಗಾಧವಾದಂತಹ ಒಂದು ಮಿಶ್ರಣ ಇದು. ಸೊ ಇದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನು ಮುಂದಿಂದು ದಿನಗಳನ್ನ ಆಚರಿಸೋದ್ರಲ್ಲಿ ತಪ್ಪು ಸರಿ ಅಂತೇನಿಲ್ಲ, ಅದು ಅವರವರ ಅಭಿಪ್ರಾಯ ಅಭಿವ್ಯಕ್ತಿಗಳಿಗೆ ಬಿಟ್ಟಿದ್ದು. ಬಟ್ ಏನೋ ಒಂದನ್ನು ಆಚರಣೆ ಮಾಡ್ತೀವಿ ಅಂದಾಗ ತಿಳ್ಕೊಂಡು ಮಾಡಬೇಕು ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ. Thank you.